ಓ ಪ್ರಕಾಶ, ಪ್ರಕಾಶ,
ಚಿಕ್ಕಪ್ಪ, ನಾನು ರೆಡಿ.
ಇವನಪ್ಪ, ಟೈಮ್ ಆಯ್ತು ಬಾರೋ. ಹಾಕೋದು ಹಳೆ ಬಟ್ಟೆ, 2 ಅವರ್ ಟೈಮ್ ತಗೋತೀಯಾ?
ಬಂದೆ. ಇದೇನ್ ಚಿಕ್ಕಪ್ಪ ಈಗ ರೆಡಿ ಆಗಿದ್ದೀರಾ?
ಬಾ ಹೊರಗಡೆ.
ಅಲ್ಲ ಚಿಕ್ಕಪ್ಪ, ಟಿಪ್ ಟಾಪ್ ಆಗಿ ರೆಡಿ ಆಗ್ಬಾರ್ದಾ? ನಿಂಗೆ 20 ವರ್ಷ ಅಂದ್ರೆ ನಗ್ತಾರೆ. ಕನ್ನಡಿಲಿ ಮುಖ ನೋಡಿದ್ಯಾ?
ಹಲೋ, ನಿಮ್ಮೆಲ್ರಿಗಿಂತ ಸ್ಮಾರ್ಟಾಗಿ ಹಾಕ್ತೀನಿ. ಟೈಮ್ ಬರಲಿ. ಬಾ ಬಾ, ಪಟೇಲಮ್ಮನ್ ಕರ್ಕೊಂಡು ಹೋಗೋದಿದೆ. ಹಲೋ ಅನಿರುದ್ಧ, ಓ ಅನಿರುದ್ಧ.
ಚಿಕ್ಕಪ್ಪ, ನಾನು ರೆಡಿ. ಚಿಕ್ಕಪ್ಪ, ಹೇಗಿದೆ ನನ್ನ ಹೊಸ ಶರ್ಟು? ಆನ್ಲೈನ್ ಅಲ್ಲಿ ಸಿಕ್ಕಾಪಟ್ಟೆ ಆಫರ್ ಬಿಟ್ಟಿದ್ದಾರೆ. ನಮ್ಮ ಅಮ್ಮನ ಫೋನ್ಗೆ Parvathi discount, Parvathi new collection, Parvathi disappoint ಮಾಡಬೇಡಿ ಅಂತ ಪದೇ ಪದೇ ಇಂಗ್ಲೀಷಲ್ಲಿ ಮೆಸೇಜ್ ಕಳಿಸ್ತಾನೆ ಇರ್ತಾರಣ್ಣ. ಅದಕ್ಕೆ ನಮ್ಮಮ್ಮಂಗೆ ಪಾಪ ಅನ್ಸಿ 3000 ಡ್ರೆಸ್ ಆರ್ಡರ್ ಮಾಡಿದ್ರು ಅಣ್ಣ.
ಆ ಪಕ್ಕದ ಅಂಗಡಿಯವ್ರು ಇಷ್ಟೆಲ್ಲ ಬೋಳ್ಸಲ್ಲಪ್ಪ, ಆನ್ಲೈನ್ ಇರೋದೇ ನಮ್ಮ ಹಾಕಕ್ಕೆ.
ಆಯ್ತಾಯ್ತು, ನೀನ್ ಸುಮ್ನೆ ಇರು. ಅಲ್ಲ ಚಿಕ್ಕಪ್ಪ, ನೀವು ಇವತ್ತೊಂದಿನಾದ್ರೂ ಟಪ್ಪೋರಿ ಡ್ರೆಸ್ ಹಾಕ್ಬಾರ್ದಾ?
ಓ ನಡಿಯಲೋ, ಹಂಗೆಲ್ಲ ರೆಡಿ ಆದ್ರೆ ಕಣ್ಣಾಗತ್ತೆ. ನೆಕ್ಸ್ಟ್ ಕ್ಯಾಂಡಿಡೇಟ್ ಮನೆಗೆ ಹೋಗ್ಬೇಕು, ಬಾ ಬಾ. ವಸಂತ, ಓ ವಸಂತ, ನೀ ಇಲ್ಲೇ ಇದೆಯಾ?
ನಾನು ಆಲ್ರೆಡಿ ರೆಡಿ. ಇಷ್ಟು ಜನ ದುಡುಗ್ರ ಜೊತೆ ನಾನೊಬ್ಳೆ ಹುಡುಗಿ. ಹೌದಮ್ಮ ತಾಯಿ, ಈ ಊರಿಗೊಬ್ಳೆ ಪದ್ಮಾವತಿ. ಬಾ ಹೋಗೋಣ.
ಏನಮ್ಮ ತಾಯಿ ಮುಖ ನೋಡ್ತಿದ್ಯಾ? ಪಾರ್ಟಿಯಲ್ಲಿ ಊಟಕ್ಕೆ ಲೇಟ್ ಆದ್ರೆ ಕಷ್ಟ, ಬಾ ಹೋಗೋಣ.
ನೀನು ಇವರಿಬ್ರಿಗಿಂತ ಸೂಪರು. 4 ಗಂಟೆಗೆ ಹೇಳಿದ್ರೆ 3 ಗಂಟೆಗೆ ರೆಡಿ ಆಗಿದ್ಯಾ ಅನ್ಸುತ್ತೆ. ಬಾ ಹೋಗೋಣ. ಸರಿ ಸರಿ, ಇದು ರೋಡ್, ಇದು ಎಲ್ಲ ಲೈನಲ್ಲಿ ಬನ್ನಿ.
ಏ, ನನ್ನ ಕಲ್ಯಾಣ ಬೆಲೆ ಅವಾಗ ಇಲ್ಲೇ ಕಾಯ್ತಿದ್ದೀನಿ. ಹೆಂಗೆ ನಾನು? ಇದೇನ್ ಚಿಕ್ಕಪ್ಪ, ಒಂದ್ರಿಂದ ಒಂದು ಇರುವೆಗಳು ಟಾಲ ಬರ್ತಾ ಇವೆ?
ರೋಡ್ ಕಣ ಇದು, ಗಾಡಿಗಳು ಎಲ್ಲಿಂದ ಬಂದು ಯಾರಿಗೆ ಗುದ್ದುತ್ತದೆ ಅಂತ ಗೊತ್ತಿಲ್ಲ. ಬಾ, ನೀನು ಕ್ಯೂಗ್ ಸೇರ್ಕೊ. ಎಲ್ರು ಬಂದಾಯ್ತಲ್ಲ,
ಹಾ, ಬಂದಾಯ್ತು.
ನಡೀರಿ ಹೋಗೋಣ.
ಮೊದಲು ನಂಗೆ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಿ, ಆಮೇಲೆ ನಿಮ್ಮನ್ನೆಲ್ಲ ಪಾರ್ಟಿ ಕರ್ಕೊಂಡು ಹೋಗೋದು. ಕಾಂಪೌಂಡ್ ಹಾರಿದ್ ಯಾರು? ಅಲ್ಲಿ ಬಂದು ನಿಂತ್ಕೊಳ್ಳಿ, ನನಗೆ ಕಾರಣ ಕೊಡಿ.
ಚಿಕ್ಕಪ್ಪ, ನಾನು ಗೇಟ್ಗೆ ಬೀಗ ಹಾಕಿತ್ತು, ಅದಕ್ಕೆ ಹಾರ್ದೆ.
ವೆರಿ ಗುಡ್, ಬಾ. ನೆಕ್ಸ್ಟು ಗಿಡನ ಮುರಿದಿದ್ ಯಾರು ಹೇಳಿ?
ಚಿಕ್ಕಪ್ಪ, ನಾನೇ. ಆಳುವಾಗ ಇಲ್ಲಿಗೆ ತಾಕಿತ್ತು, ಇಲ್ಲಿಂದ ಬಂದ್ಬಿಟ್ರೆ ಕಷ್ಟ ಅಂತ ಜೋರಾಗಿ ಎಳ್ದು ಬಿಸಾಕ್ತೆ.
ಗುಡ್, ವೆರಿ ಗುಡ್, ಬಾ ನಿಂತ್ಕೊ. ನೆಕ್ಸ್ಟು ಮೋರಿಲಿ ಕವರ್ಗಳನ್ನ ಹಾಕೋದು ಯಾರು?
ಚಿಕ್ಕಪ್ಪ, ನಾನೇ. ನನ್ನನ್ ಬಿಟ್ರೆ ಇನ್ ಯಾರಿಗ್ ಧೈರ್ಯ ಇದೆ? ರೋಡ್ ಸೈಡಲ್ಲಿ ಹಾಕಿದ್ರೆ ಜನ ಬೈತಾರೆ ಅಂತ ಮೋರಿಲ್ ಹಾಕಿದ್ರೆ ಕಾಣಿಸಲ್ಲ ಅಂತ ಹಾಕ್ದೆ, ಸಾರಿ.
ಗುಡ್, ವೆರಿ ಗುಡ್, ಬಾ ಅಲ್ಲಿ ನಿಂತ್ಕೊ. ನೆಕ್ಸ್ಟು ಇವ್ರು ಎಲ್ಲರೂ ಹಿಂದೆ ಇರೋ ಮಾಸ್ಟರ್ ಮೈಂಡ್ ಯಾರ್ದು? ಏಯ್.
ಚಿಕ್ಕಪ್ಪ, ನಾನೇ. ಈ ಎಲ್ಲ ದೊಡ್ಡ ಮೈಂಡ್ಗಳ ಜೊತೆ ಸೇರಿ ಇಷ್ಟು ದೊಡ್ಡ ಮೈಂಡ್ ಆಗಿರೋದು ಕಾರಣ ಹಿತ್ತಾಳೆ ಕಿವಿ.
ಗುಡ್, ವೆರಿ ಗುಡ್, ಬಂದಿಲ್ಲ ನಿಂತ್ಕೊ. ಸತ್ಯ ಹೇಳಿದ್ರೆ ಯಾವಾಗೂ ಶಿಕ್ಷೆ ಕಮ್ಮಿ. ಇದರಲ್ಲಿ ಯಾರೋ ಒಬ್ರು ಸುಳ್ಳು ಹೇಳಿದ್ದೀರಾ, ಅದು ನೀವಾಗ ನೀವೇ ಹೇಳ್ತೀರಾ ಇಲ್ಲ ನಾನಾಗ ನಾನೇ ಕಂಡುಹಿಡಿಬೇಕಾ?
ಸುಳ್ಳ? ಇದೆಲ್ಲ ನಿಜನೇ ಹೇಳಿದ್ದೀನಲ್ಲ.
ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ.
ಚಿಕ್ಕಪ್ಪ, ನಾನು ಪುಣ್ಯಕೋಟಿ ಹಸು. ನಾನ್ ಸುಳ್ಳು ಹೇಳಿದ್ದು ಚಿಕ್ಕಪ್ಪಂಗೆ ಏನಾದ್ರೂ ಗೊತ್ತಾಯ್ತಾ? ಇಲ್ಲ ಇಲ್ಲ, ಚಾನ್ಸೇ ಇಲ್ಲ. ಅವ್ರೇನ್ ದೇವ್ರ ಕಂಡಿಡಿಯಾಕೆ?
ನೀವೆಲ್ಲರೂ ಸುಳ್ಳು ಹೇಳಿದ್ದೀರಾ, ನಿಮ್ಮನ್ನ ಎಲ್ಲೂ ಕರ್ಕೊಂಡು ಹೋಗೋದಿಲ್ಲ.
ಹಾಕೋದು ಹಳೆ ಬಟ್ಟೆ, ರೆಡಿ ಆಗೋದಕ್ಕೆ 2 ಅವರ್ ತಗೊಂತೀಯ.
ಚಿಕ್ಕಪ್ಪ.
ಹಾ, ಕಾಣಿಸ್ತಾ ಇದೆಯಾ? ಕ್ಯಾಮ್ರಾ ಎಲ್ಲಿದೆ ನೋಡು, ಹೋಗು.
ಅಲ್ಲ ಚಿಕ್ಕಪ್ಪ.
ಎಲ್ಲಿದೆಯಾ ನೋಡೋ ಕ್ಯಾಮ್ರಾ, ನೋಡು ಅಲ್ಲಿ ಕ್ಯಾಮ್ರಾ.
ಇಲ್ಲವರೆಗೂ ಬಾ, ಇಲ್ಲೇ ನಿಂತ್ಕೊ.
ಆಗಿರೋ ಮಾಡ್ಸಿ.
ಹಾ, ನಗ್ತಾ ಆಕ್ಷನ್.
ನಿಂಗೆ 25 ಲಕ್ಷ.
ನಿನಗೆ 25 ವರ್ಷ ಆದ್ರೆ ನಗ್ತಾರೆ. ಆಕ್ಷನ್.
ನಿನಗೆ 25 ಲಕ್ಷ.
ನಿನಗೆ 25 ವರ್ಷ ಅಂದ್ರೆ ನಗ್ತಾರೆ. ಆಕ್ಷನ್.
ನಿನಗೆ ವರ್ಷ ಅಂದ್ರೆ ನಗ್ತಾರೆ.
ಚೆನ್ನಾಗಿ ಹೇಳೋ. 25 ಅಂತ ಹೇಳಕ್ ಬರಲ್ವಾ? 25 ಹೇಳು ಪುಟ್ಟ. 25
25
ವರ್ಷ.
ವರ್ಷ.
25 ವರ್ಷ ಅಂದ್ರೆ ನಗ್ತಾರೆ.
ನಗ್ತಾ ಹೇಳು. ನಿನಗೆ 25 ವರ್ಷ ಅಂದ್ರೆ ನಗ್ತಾರೆ.
ನಿಂಗೆ 25 ವರ್ಷ, ನಿಂಗೆ 25 ವರ್ಷ ಅಂದ್ರೆ ನಗ್ತಾರೆ.
ವರ್ಷ.
ಹೇಳು ಇನ್ನೊಂದ್ಸರಿ ಹೇಳು. ಆಕ್ಷನ್.
ನಿಂಗೆ 25 ವರ್ಷ ಅಂದ್ರೆ ನಗ್ತಾರೆ.
ಕನ್ನಡಿಲಿ ಮುಖ ನೋಡಿದ್ಯಾ?
ಕನ್ನಡಿ.
ಕನ್ನಡಿ ಇಲ್ಲಿ ಮುಖ ನೋಡಿದ್ಯಾ?
ಆಕ್ಷನ್.
ಕನ್ನಡ
ಕನ್ನಡಿಲಿ ಮುಖ ನೋಡಿದ್ಯಾ?
ಕನ್ನಡಿಲಿ.
ಆಕ್ಷನ್.
ಕನ್ನಡ ಇಲ್ಲಿ ಮುಖ, ಕನ್ನಡ ಇಲ್ಲಿ, ಕನ್ನಡ ಇಲ್ಲಿ,
ಕನ್ನಡಿಲಿ, ಕನ್ನಡಿಲಿ. ಆಕ್ಷನ್.
ಕನ್ನಡಿ.
ಕನ್ನಡ ಇಲ್ಲಿ ಮುಖ ನೋಡಿದ್ಯಾ?
ಆಕ್ಷನ್.
ಕನ್ನಡ ಇಲ್ಲಿ, ಕನ್ನಡ ಇಲ್ಲಿ,
ಕನ್ನಡಿಲಿ ಮುಖ ನೋಡಿದ್ಯಾ? ಕನ್ನಡಿಲಿ. ಆಕ್ಷನ್.
ಕನ್ನಡ.
ಸ್ಮಾರ್ಟ್ ಆಗಿ ಆಗ್ತೀನಿ.
ಎಲ್ರಿಗಿಂತ ಸ್ಮಾರ್ಟ್ ಆಗಿ ಆಗ್ತೀನಿ. ಟೈಮ್ ಟೈಮ್ ಬರ್ಲಿ.
ಟೈಮು ಟೈಮ್ ಬರಲಿ ಕಣೋ. ಆಕ್ಷನ್.
ಹಲೋ, ನಿಮ್ಮೆಲ್ರಿಗಿಂತ ಸ್ಮಾರ್ಟ್ ಆಗಿ ಆಗ್ತೀನಿ. ಟೈಮು ಟೈಮ್ ಬರಲಿ.
ಅದು ಸ್ವಲ್ಪ ಆ್ಯಕ್ಟಿಂಗ್ ಥರ ಹೇಳು. ಟೈಮು ಟೈಮ್ ಬರಲಿ, ಟೈಮು ಟೈಮ್ ಬರಲಿ ಕಣೋ,
ಟೈಮು ಟೈಮ್ ಬರಲಿ.
ಟೈಮ್ ಬರಲಿ ಕಣೋ.
ಟೈಮ್ ಬರಲಿ ಕಣ.
ಹಾಂ, ಆ್ಯಕ್ಷನ್.
ಹಲೋ,
ಬರ್ತಾ ಇದ್ದಾರೆ.
ಅಂತ ಇಂಗ್ಲಿಷ್ ಅಲ್ಲಿ ಮೆಸೇಜ್ ಕಳಿಸ್ತಾನೆ ಇದ್ದಾರೆ.
ಹಾಂ, ನಮ್ಮ ಅಮ್ಮನಿಗೆ ಪಾಪ ಅಂತ ಅನ್ಸಿ 3000 ರೂಪಾಯಿ ಬಟ್ಟೆ ಬುಕ್ ಮಾಡಿದ್ರು.
ನಮ್ಮ ಅಮ್ಮಗೆ ಪಾಪ ಅಂತ, ನಮ್ಮ ಅಮ್ಮಗೆ ಪಾಪ ಅಂತ ಅನ್ಸಿ 3000, ನಮ್ಮ ಅಮ್ಮಂಗೆ ಪಾಪ ಅಂತ ಅನ್ಸಿ 3000 ಡ್ರೆಸ್ ಆರ್ಡರ್ ಮಾಡಿದ್ರು.
ಆಚೆ ನಮ್ಮ ಅಮ್ಮನಿಗೆ ಪಾಪ ಅಂತ ಅನ್ಸಿ, ಅಮ್ಮಗೆ ಅಪ್ಪಗೆ, ನಮ್ಮ ಅಮ್ಮನಿಗೆ ಪಾಪ ಅಂತ ಅನ್ಸಿ 3000 ರೂಪಾಯಿ, 3000 ರೂಪಾಯಿ ಡ್ರೆಸ್ ಆರ್ಡರ್ ಮಾಡಿದ್ರು.
3000 ರೂಪಾಯಿ ಡ್ರೆಸ್ ಆರ್ಡರ್ ಮಾಡಿದ್ರು.
ಹಾಂ, ಪಾಪ ಖುಷಿಯಾಗಿರು. ಆನ್ಲೈನ್ ಹೇಗಿದೆ ಚಿಕ್ಕಪ್ಪ? ಡ್ರೆಸ್ ಹೇಗಿದೆ?
ಚಿಕ್ಕಪ್ಪ ಡ್ರೆಸ್ ಹೇಗಿದೆ?
ಯಾರೇ ಹೇಳಿಬೇಡ ಕಣೋ.
ಚಿಕ್ಕಪ್ಪ ಡ್ರೆಸ್ ಹೇಗಿದೆ?
ಚಿಕ್ಕಪ್ಪ, ಡ್ರೆಸ್ ಹೇಗಿದೆ?
ಚಿಕ್ಕಪ್ಪ ಡ್ರೆಸ್ ಹೇಗಿದೆ?
ಹಾಂ, ಆನ್ಲೈನ್ ಸಿಕ್ಕಾಪಟ್ಟೆ ಆಫರ್ ಬಿಟ್ಟಿದ್ದಾರೆ.
ಆನ್ಲೈನ್ ಅಲ್ಲಿ ಸಿಕ್ಕಾಪಟ್ಟೆ ಆಫರ್ ಬಿಟ್ಟಿದ್ದಾರೆ.
ಪಾರ್ಟಿ ಮಾತಾಡು.
ಪಾರ್ವತಿ, ನಮ್ಮ ಅಮ್ಮ ಮೊಬೈಲ್ಗೆ Parvathi discount, Parvathi new collection, ಪಾರ್ವತಿನ disappoint ಮಾಡಬೇಡಿ, ಪಾರ್ವತಿ ಡಿಸಪಾಯಿಂಟ್ ಮಾಡಬೇಡಿ ಅಂತ ಪದೇ ಪದೇ ಇಂಗ್ಲಿಷ್ ಮೆಸೇಜ್ ಕಳಿಸ್ತಾನೆ ಇರ್ತಾರೆ.
ನಮ್ಮ ಅಮ್ಮನ ಮೊಬೈಲ್ಗೆ. ಪಾರ್ವತಿ ಇನ್ನಲ್ಲ, ಪಾರ್ವತಿ ಡಿಸಪಾಯಿಂಟ್ ಮಾಡಬೇಡಿ.
ಎಲ್ಲ ರೆಡಿ ಆದ್ರೆ ಕಣ್ಣಾಗತ್ತೆ. ನೆಕ್ಸ್ಟ್ ಕ್ಯಾಂಡಿಡೇಟ್ ಮನೆಗೆ ಹೋಗ್ಬೇಕು.
ಕ್ಯಾಂಡಿಡೇಟ್ ಮನೆಗೆ ಹೋಗ್ಬೇಕು. ಅದೇ ತಮಾಷೆ ಭಾಷೆಗಳಷ್ಟೇ. ಸೀರಿಯಸ್ ಆಗಿ ಏನು ಮಾಡ್ಬಿಡಿ. ನೆಕ್ಸ್ಟ್ ಕ್ಯಾಂಡಿಡೇಟ್ ಮನೆಗೆ ಹೋಗ್ಬೇಕು ಹಿಂಗೆ ಕ್ಯಾಶುವಲ್ ಆಗ್ತಾರೆ. ಲೋ ನಡಿಯಲೋ, ಹಂಗೆಲ್ಲ ರೆಡಿ ಆದರೆ ಕಣ್ಣಾಗುತ್ತೆ. ಆ್ಯಕ್ಷನ್.
ಲೋ ನಡಿಯ ಲೋ, ಹಂಗೆಲ್ಲ ರೆಡಿ ಇಲ್ಲ.
ಆ್ಯಕ್ಷನ್ ಮೇಲೆ ತಗೋಬೇಡಿ. ಆ್ಯಕ್ಷನ್.
ಲೋ ನಡಿಯ ಲೋ, ಹಂಗೆಲ್ಲ ರೆಡಿ ಆದ್ರೆ ಕಣ್ಣಾಗತ್ತೆ. ನೆಕ್ಸ್ಟ್ ಕ್ಯಾಂಡಿಡೇಟ್ ಮನೆಗೆ ಹೋಗ್ಬೇಕು ಬಾ.
ನಾ ಡಿಸಪಾಯಿಂಟ್ ಮಾಡಬೇಡಿ.
ಓ ದೇವರೇ,
Parvathi new collection. Parvathi
Ready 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 ready. ನಿಮಿಷ. ಖುಷಿಯಾಗಿರೋ, ಖುಷಿಯಾಗಿರೋ. ಆ್ಯಕ್ಷನ್.
ಚಿಕ್ಕಪ್ಪ ಹೇಗಿದೆ new collection? Parvathi discount, Parvathi disappoint, Parvathi.
Disappoint ಮಾಡಬೇಡಿ. Action.
Online ಅಲ್ಲಿ ಸಿಕ್ಕಾಪಟ್ಟೆ ಆಫರ್ ಬಿಟ್ಟಿದ್ದಾರೆ. ನಮ್ಮ ಅಮ್ಮನ ಫೋನ್ಗೆ.
Doubt doubt. Action.
ಚಿಕ್ಕಪ್ಪ ಚಿಕ್ಕಪ್ಪ ನಾನು ಹೊಸ ಶರ್ಟ್ ಹೇಗಿದೆ?
Action. Ready ready. Action. ಸಲ್ಲಪ್ಪ,
ಇಷ್ಟೆಲ್ಲ ಬೋಳ್ಸಲ್ಲ ಅಪ್ಪ.
ಆನ್ಲೈನ್ ಇರೋದೇ ನಾಮ ಹಾಕಕ್ಕೆ.
ಆನ್ಲೈನ್ ಇರೋದೇ ನಾಮ ಹಾಕಕ್ಕೆ, ನಾಮ ಹಾಕಕ್ಕೆ,
ಹಿಂಗೆ ನಾಮ ಹಾಕಕ್ಕೆ. ಮೂರು ತಗೊಳ್ಳೋ ಹಿಂಗೆ.
ನಾಮ ಹಾಕಕ್ಕೆ.
ಹಾ ಹಾ, ಪಕ್ಕದ ಅಂಗಡಿಯವ್ರು ಇಷ್ಟೆಲ್ಲ ತಗೊಳ್ಳೋ, ಇಷ್ಟೆಲ್ಲ ಬೋಳ್ಸಲ್ಲಪ್ಪ ಹಂಗೆ.
ಆ ಪಕ್ಕದ
ಪಕ್ಕದ ಅಂಗಡಿಯವರು, ಪಕ್ಕದಂದಾಗ ನೋಡು, ಕಣ್ಣೇನು ಹೋಗಲ್ಲ.
ಅಂಗಡಿಯವರು, ಇಷ್ಟೆಲ್ಲ ಬಳಸಲ್ಲಪ್ಪ,
ಇಷ್ಟೆಲ್ಲ ಬೋಳ್ಸಲ್ಲಪ್ಪ, ಇಷ್ಟೆಲ್ಲ ಬೋಳ್ಸಲ್ಲಪ್ಪ.
ಇಷ್ಟೆಲ್ಲ ಬೋಳ್ಸಲ್ಲಪ್ಪ, ಇಷ್ಟೆಲ್ಲ ಬೋಳ್ಸಲ್ಲಪ್ಪ.
ಆನ್ಲೈನ್ ಇರೋದೇ ನಾಮ ಹಾಕಕ್ಕೆ.
ಆನ್ಲೈನ್ ಇರೋದೇ ನಾಮ ಹಾಕಕ್ಕೆ.
ಹಾ, ಪಕ್ಕದ ಅಂಗಡಿಯವ್ರು ಇಷ್ಟೆಲ್ಲ ಬೋಳ್ಸಲ್ಲಪ್ಪ.
ಪಕ್ಕದ ಅಂಗಡಿಯವ್ರು ಇಷ್ಟೆಲ್ಲ ಬೋಳ್ಸಲ್ಲಪ್ಪ.
ಆನ್ಲೈನ್ ಇರೋದು ನಾಮ ಹಾಕಕ್ಕೆ.
ಆನ್ಲೈನ್ ಇರೋದೇ ನಾಮ ಹಾಕಕ್ಕೆ.
Ready sir.
ಇಷ್ಟೆಲ್ಲ ಬೋಳ್ಸಲ್ಲಪ್ಪ.
ಆನ್ಲೈನ್ ಇರೋದೇ ನಾಮ ಹಾಕಕ್ಕೆ. ಆ ಪಕ್ಕದ ಅಂಗಡಿಯವ್ರು ಇಷ್ಟೆಲ್ಲ ಬೋಳ್ಸಲ್ಲಪ್ಪ. ಆಕ್ಷನ್.
ಅಂಗಡಿ ಇಷ್ಟೆಲ್ಲ ಬೆಳ್ಸಲ್ಲಪ್ಪ.
ಏನು ಬೆಳೆಸೋದು? ಹುಲ್ಲು ಹುಲ್ಲು ಬೆಳೆಸ್ತಾರ. ರೆಡಿ ಸರ್, ಅಷ್ಟು ಮಾತ್ರ ತಗೊಳ್ಳಿ. ನೀವೇನ್ ಚಿಕ್ಕಪ್ಪ ಇವತ್ತು ಒಂದಿನಾದ್ರೂ ಒಳ್ಳೆ ಟಪೋರಿ ಡ್ರೆಸ್ ಮಾಡ್ಕೊಂಡು ಬರ್ಬಾರ್ದಾ?
ನೀವೇ ಚಿಕ್ಕಪ್ಪ, ಇವತ್ತು ಒಂದಿನ ಒಳ್ಳೆ ಟಪೋರಿ ಡ್ರೆಸ್ ಮಾಡ್ಕೊಂಡು ಬರ್ಬೋದಾ?
ಅದು ಒಂಥರ ಟಾಪ್ ಆಗ್ಬೇಕು. ಇವತ್ತು ಒಂದಿನಾದ್ರೂ ಟಪೋರಿ ಡ್ರೆಸ್ ಹಾಕೊಂಡ್ ಬರ್ಬಾರ್ದಾ? ಏನೋ ಟಪೋರಿ ಡ್ರೆಸ್ ಹಾಕೊಂಡ್ ಬರ್ಬಾರ್ದಾ?
ಇವತ್ತು ಒಂದಿನಾದ್ರೂ ಟಪೋರಿ ಡ್ರೆಸ್ ಹಾಕೊಂಡು ಬರ್ಬೋದಾ?
ಹಾ, ಟಪೋರಿ ಡ್ರೆಸ್.
ಟಪೋರಿ ಡ್ರೆಸ್ ಹಾಕೊಂಡು ಬರ್ಬೋದಾ?
ಇಲ್ಲಿ. ಹಾ ಹಾ, ಆಯ್ತು ಆಯ್ತು, ಅದೇನೋ ಹೇಳಲ್ಲ.
ಸುಮ್ನಿರು. ಅಲ್ಲ ಚಿಕ್ಕಪ್ಪ, ನೀವು ಇವತ್ತು
ನೋಡು ಫಸ್ಟ್ ಚಿಕ್ಕಪ್ಪನ ಸ್ವಲ್ಪ. ಅಲ್ಲ ಚಿಕ್ಕಪ್ಪ, ಹಾಂ ಹಾಂ, ಆಯ್ತಾಯ್ತು, ನೀನು ಸುಮ್ಮನೆ ಇರು. ಆ ಥರ ಆ್ಯಕ್ಷನ್.
ರೋಲಿಂಗ್.
ನಡಿಯಲು. ಆ್ಯಕ್ಷನ್
ಓ ಲೋ ಲೋ ನಡಿಯಲೋ, ಹಂಗೆಲ್ಲ ರೆಡಿ ಆದ್ರೆ ಕಣ್ಣಾಗತ್ತೆ.
ಆ್ಯಕ್ಷನ್.
ನೆಕ್ಸ್ಟ್ ಕ್ಯಾಂಡಿಡೇಟ್ ಮನೆಗೆ ಹೋಗ್ಬೇಕು.
ಕ್ಯಾಂಡಿಡೇಟ್ ಮನೆಗೆ ಹೋಗ್ಬೇಕು. ಅದೇ ತಮಾಷೆ ಭಾಷೆಗಳಷ್ಟೇ. ಸೀರಿಯಸ್ ಆಗಿ ಏನು ಮಾಡ್ಬಿಡಿ, ನೆಕ್ಸ್ಟ್ ಕ್ಯಾಂಡಿಡೇಟ್ ಮನೆಗೆ ಹೋಗ್ಬೇಕು ಹಿಂಗೆ ಕ್ಯಾಶುವಲ್ ಆಗ್ತಾರೆ. ಲೋ ನಡಿಯಲೋ, ಹಂಗೆಲ್ಲ ರೆಡಿ ಆದರೆ ಕಣ್ಣಾಗುತ್ತೆ. ಆ್ಯಕ್ಷನ್.
ಲೋ ನಡಿಯಲೋ, ಹಂಗೆಲ್ಲ ರೆಡಿ ಇಲ್ಲ.
ಆ್ಯಕ್ಷನ್ ಮೇಲೆ ತಗೋಬೇಡಿ. ಆ್ಯಕ್ಷನ್.
ಲೋ ನೀನು ಇವರಿಬ್ರಿಗಿಂತ ಸೂಪರ್ ಬಿಡು.
ನೋಡಿ ಇಬ್ರು, ನೀನು ಇವರಿಬ್ರಿಗಿಂತ ಸೂಪರ್ ಬಿಡು.
ನೋಡು ನೋಡಿ,
ಹಾ, ಅಲ್ಲ ನಿಮಗೆ ಹೇಳಿರೋದು ನೋಡಿ ಅಂತ ಅವರನ್ನಿಬ್ರನ್ನ. ನೀನು
ನೀನು ಇವರಿಬ್ರಿಗಿಂತ ಸೂಪರ್ ಬಿಡು.
ಹಾ 3 ಗಂಟೆಗೆ ಹೇಳಿದ್ರೆ, 4 ಗಂಟೆ ಹೇಳಿದ್ರೆ 3 ಗಂಟೆಗೆ ಗೇಟ್ ಹತ್ರ ನಿಂತಿರ್ತೀಯ ಅನ್ಸತ್ತೆ,
4 ಗಂಟೆಗೆ ಹೇಳಿದ್ರೆ 3 ಗಂಟೆಗೆ ಗೇಟ್ ಹತ್ರ ನಿಂತಿದ್ಯಾ, ರೆಡಿಯಾಗಿ ನಿಂತಿದ್ಯಾ ಅನ್ಸುತ್ತೆ.
ರೆಡಿಯಾಗಿ ನಿಂತಿರ್ತೀಯ ಅನ್ಸುತ್ತೆ. ಹಾ, ಗುಡ್ ಗರ್ಲ್.
Good girl.
ಬಾ ಹೋಗೋಣ.
ಬಾ.
ಸರಿ ಸರಿ, ಎಲ್ಲ ಲೈನಲ್ಲಿ ಬರ್ನಿ ಅಂತ. ಬಾ ಬನ್ನಿ.
ಸರಿ ಸರಿ, ಎಲ್ಲ ಲೈನಲ್ಲಿ ಬನ್ನಿ.
ಹಾ, ನಿಮ್ದು ಮಾಡ್ತಾರೆ, ಬನ್ನಿ. ಬಾ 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 ಬಾ. ಎಲ್ಲಿದ್ದೆ? ಬಾರೋ ಈ ಕಡೆ ಬಾರೋ ಮನುಷ್ಯ, ಬಾರೋ ಬಾರೋ.
ಅವ್ರು ಈ ಕಡೆ, ನೀನ್ ಈ ಕಡೆ.
ಹಾ, ಹಿಂಗ್ ಬನ್ನಿ ಎಂಟ್ರಿಗೆ. ಸರಿ ಸರಿ, ರೋಡ್ ಇದು, ಎಲ್ಲ ಲೈನಲ್ಲಿ ಬನ್ನಿ. ಹೋಗು, ಬನ್ನಿ, ಬಾ ಬಾ. ಹಾ ಬಾ. ಬನ್ನಿ ಬನ್ನಿ, ಬೇಗ ಬನ್ನಿ, ಲೇಟ್ ಆಗುತ್ತೆ. ಟಕ್ಕನ್ ಎಂಟ್ರಿ ಕೊಡು.
ನನ್ನ ಕಲಿಯೋದೇ ಬೇಡ, ಅವಾಗ್ಲಿಂದ ಇಲ್ಲೇ ಕಾಯ್ತಿದ್ದೀನಿ. ಹೆಂಗೆ ನಾನು?
ಆಕ್ಷನ್.
ಸರಿ ಸರಿ, ಇದು ರೋಡ್ ಇದು, ಎಲ್ಲ ಲೈನಲ್ಲಿ ಬನ್ನಿ.
ಅಲ್ಲ, ಮುಂದೆ ಬರ್ಬೇಕು ಇನ್ನು.
ಇಲ್ಲ
ಇನ್ನೂ ಎಂಟ್ರಿನೇ ಇರಲಿಲ್ಲ. ಎಂಟ್ರಿ ಅಲ್ಲಿ ಲಾರಿದು ಸೆಕೆಂಡ್ ಇದಿದೆಯಲ್ಲ, ಅದು ಎಂಟ್ರಿ. ಹಾ, ಅಲ್ಲಿ ಎಂಟ್ರಿ. ರೆಡಿ, ಆಕ್ಷನ್.
ಸರಿ ಸರಿ, ಇದು ರೋಡ್ ಇದು, ಎಲ್ಲ ಲೈನಲ್ಲಿ ಬನ್ನಿ.
ಏ ನನ್ನ ಕೈಯಲ್ಲೇ ಡೈಲಾಗ್.
ದೀಕ್ಷು ಹೋಯ್ತು, ಮೊದಲೇ ಬರಬೇಡ, ನಾನು ಹೇಳ್ತೀನಿ ಹಿಂಗೆ ಹೋಗು. ಒನ್ ಮೋರ್, ನೀನು ಮೊದಲೇ ಬಂದ್ಬಿಟ್ಟೆ, ನಾನು ನಿಂಗೆ ಹಿಂಗೆ ಹೇಳ್ತೀನಿ, ಜಂಪ್ ಮಾಡು.
ಎಲ್ಲಿಂದ ಬಂದು ಯಾರು ಗುದ್ದುತ್ತದೆ ಅಂತ ಹೇಳಕ್ಕಾಗಲ್ಲ.
ಯಾರು ಗಾಡಿಗಳು?
ಗಾಡಿ ನೋಡಿ ಹಿಂಗೆ ಹೇಳ್ತಿರಲ್ಲ,
ಹಾಂ ರೆಡಿ, ನೋಡ್ತಾ ಇರಿ.
ಗಾಡಿಗಳು ಎಲ್ಲಿಂದ ಬಂದು ಯಾರಿಗೂ ಗುದ್ದುತ್ತದೆ ಅಂತ.
ಹಾಂ, ಆ್ಯಕ್ಷನ್
ರೋಡ್ ಕಣ ಇದು,
ಆ್ಯಕ್ಷನ್.
ರೋಡ್ ಕಣ ಇದು. ಗಾಡಿಗಳು ಎಲ್ಲಿಂದ ಬಂದು
ಗಾಡಿಗಳು ಎಲ್ಲಿಂದ ಒಂದು ಯಾರಿಗೆ ಗುದ್ದುತ್ತೆ ಅಂತ ಹೇಳೋಕ್ಕಾಗಲ್ಲ. ಆ್ಯಕ್ಷನ್. ಮುಂದೆ ಬಂದು ಹೇಳಿ, ಕಾರಣ ಕೊಡಿ. ಈಗ ನಿಮ್ಮ ಶಾಸ್ತ್ರ ಇಲ್ಲ, ಇನ್ನಲ್ಲೇ ಹಿಂಗೆ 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 ಆಗ ನೀವು ಇಲ್ಲಿ ಬರಬೇಕು, ಒಪ್ಪಿಸ್ಬೇಕು ಹಿಂಗೆ.
ಹೆಂಗಾರು.
ಓಕೆ, ಅವ್ರಿಗೆ ಫಸ್ಟ್ ಇವನು ಬರ್ತಾನೆ, ದೀಕ್ಷು.
ಕಾಂಪೌಂಡ್ ಹಾರಿದ ಮುಂದೆ ಬಂದು ಹೇಳಿ, ಕಾರಣ ಕೊಡಿ.
ಹಾಂ, ಮುಂದೆ ಬಂದು ಹೇಳಿ, ಕಾರಣ ಕೊಡಿ. ಆವಾಗ ನೀನು ಚಿಕ್ಕಪ್ಪ ನಾನು ಇಲ್ಲಿ ಬಂದು, ಇಲ್ಲಿ ಬಂದು, ಅಲ್ಲಿ ಅಲ್ಲಿ ಚಿಕ್ಕ ಇಲ್ಲಿ ಬಂದು, ಚಿಕ್ಕಪ್ಪ ನಾನು ಕಾರಣ ಗೇಟಿಗೆ ಬೀಗ ಹಾಕಿತ್ತು.
ಚಿಕ್ಕಪ್ಪ ನಾನು, ಚಿಕ್ಕಪ್ಪ ನಾನು, ಚಿಕ್ಕಪ್ಪ ನಾನು, ಚಿಕ್ಕಪ್ಪ ನಾನು. ಕಾರಣ ಗೇಟ್ ಬೀಗ ಹಾಕಿತ್ತು.
ಹಾಂ, ಅಷ್ಟೇ.
ಕಾಂಪೌಂಡ್ ಹಾರಿದ್ ಯಾರು? ಕಾರಣ ಕಾರಣ
ಹಾಂ, ಮುಂದೆ ಬಂದು ಅಲ್ಲಿ ಬಂದು ಹೇಳಿ, ಕಾರಣ ಕೊಡಿ ಅಂತ ಮಕ್ಕಳನ್ನ ನೋಡಿ.
ಅಲ್ಲಿ ಬಂದು ಹೇಳಿ, ಕಾರಣ ಕೊಡಿ.
ಹಿಂಗೆ ಕಾಂಪೌಂಡ್ ಹಾರಿದ್ಯಾರು ಅಲ್ಲಿ ಬಂದು ಹೇಳಿ, ಕಾರಣ ಕೊಡಿ.
ಕಾಂಪೌಂಡ್ ಹಾರಿದ್ ಯಾರು? ಅಲ್ಲಿ ಬಂದು ಹೇಳಿ, ಕಾರಣ ಕೊಡಿ.
ಸೀದಾ ಹೋಗು. ಚಿಕ್ಕ
ಚಿಕ್ಕಪ್ಪ ನಾನು.
ಗೇಟಿಗೆ ಬೀಗ ಹಾಕಿತ್ತು,
ಗೇಟ್ ಬೀಗ ಹಾಕಿತ್ತು,
ಅದಕ್ಕೆ ಹಾರ್ದೆ.
ಅದಕ್ಕೆ ಹಾರಿದೆ.
ನೆಕ್ಸ್ಟ್ ಹಿಂಗೆ ಕೈ ಎತ್ತಿದ್ದೀರಾ, ನೋಡ್ತಾ ಇರಿ.
ನೆಕ್ಸ್ಟ್
ಆಲ್ರೆಡಿ ನೆಕ್ಸ್ಟ್ ಅದು ಓಕೆ.
ನೆಕ್ಸ್ಟ್
ಹಾಂ, ಅದಾಗಿದೆ. ಮೋರಿ ಒಳಗಡೆ ಕವರ್ಗಳನ್ನ ಹಾಕೋದು ಯಾರು?
ಮೋರಿ ಒಳಗಡೆ,
ಆ್ಯಕ್ಷನ್.
ಮೋರಿ ಒಳಗಡೆ ಕವರ್ ಹಾಕೋದು ಯಾರು?
ಕವರ್ಗಳನ್ನ ತಗೊಳ್ಳಿ.
ಕವರ್ಗಳನ್ನ.
ಹಾಂ, ಆ್ಯಕ್ಷನ್.
ಮೋರಿಗಳಲ್ಲಿ ಕವರ್ ಹಾಕೋದು ಯಾರು?
ಕವರ್ಗಳನ್ನ ಮೋರಿಲಿ ಮೋರಿಲಿ ಕವರ್ಗಳನ್ನ ಹಾಕೋದು ಯಾರು?
ಕವರ್ಗಳನ್ನ. ಮೋರಿಯಲ್ಲಿ ಕವರ್ಗಳನ್ನ, ಮೋರಿಯಲ್ಲಿ ಕವರ್ಗಳನ್ನ ಹಾಕೋದು ಯಾರು?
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 ಆ್ಯಕ್ಷನ್.
ಮೋರಿಗಳಲ್ಲಿ ಕವರ್ ಹಾಕೋದು ಯಾರು?
ಕವರ್ಗಳನ್ನ
ಕವರ್ಗಳನ್ನ. ಮೋರಿಯಲ್ಲಿ ಕವರ್ಗಳನ್ನ ಹಾಕೋದು ಯಾರು?
ಹಾಕೋದು ಯಾರು?
ಯಾರು?
ಆ್ಯಕ್ಷನ್.
ಮೋರಿಗಳಲ್ಲಿ, ಮೋರಿಯಲ್ಲಿ ಕವರ್ಗಳನ್ನ,
ಹಾಂ, ಅಂದರೆ ರಾಶಿ ಕವರ್ ಹಾಕ್ತಾರೆ. ಆ್ಯಕ್ಷನ್.
ಮೋರಿಗಳಲ್ಲಿ, ಮೋರಿಯಲ್ಲಿ ಕವರ್, ಮೋರಿಲಿ ಕವರ್ಗಳನ್ನ, ಕವರ್ಗಳನ್ನ,
ಮೋರಿಲಿ ಮೋರಿಲಿ ಕವರ್ಗಳನ್ನ ಹಾಕೋದು ಯಾರು? ಆ್ಯಕ್ಷನ್.
ಮೋರಿಲಿ ಕವರ್ಗಳನ್ನ ಹಾಕೋದು ಯಾರು?
ನನ್ನ ಬಿಟ್ಟರೆ ಯಾರಿಗೆ ಧೈರ್ಯ ಇದೆ?
ನನ್ನ ಬಿಟ್ಟರೆ ಯಾರಿಗೆ ಧೈರ್ಯ ಇದೆ?
ಹಾಂ, ಕಾರಣ ರೋಡ್ ಸೈಡಲ್ಲಿ ಹಾಕಿದ್ರೆ ಬೈತಾರೆ, ಜನ ಬೈತಾರೆ.
ಕಾರಣ ರೋಡ್ ಸೈಡಲ್ಲಿ ಹಾಕಿದ್ರೆ ಜನ ಬೈತಾರೆ,
ಹಿಂಗೆ ಮೋರಿಲ್ ಹಾಕಿದ್ರೆ ಮೋರಿಲ್ ಹಾಕಿದ್ರೆ ಕಾಣಿಸಲ್ಲ ಅಂತ ಹಾಕಿದೆ.
ಮೋರಿಲ್ ಹಾಕಿದ್ರೆ ಕಾಣಿಸಲ್ಲ ಅಂತ ಹಾಕಿದೆ.
ಸಾರಿ ಅಷ್ಟೇ.
ಸಾರಿ
ಚಿಕ್ಕಪ್ಪ ನಾನೇ, ನನ್ನ ಬಿಟ್ಟರೆ ಯಾರಿಗೆ ಧೈರ್ಯ ಇದೆ?
ಚಿಕ್ಕಪ್ಪ ನನ್ನ ಬಿಟ್ರೆ ಯಾರಿಗೆ ಧೈರ್ಯ ಇದೆ?
ರೋಡಲ್ಲಿ ಹಾಕಿದ್ರೆ ಜನ ಬೈತಾರೆ ಅಂತ ಹಿಂಗೆ ಮೋರಿಲಿ ಹಾಕಿದೆ.
ರೋಡಲ್ಲಿ ಹಾಕಿದ್ರೆ ಜನ ಬೈತಾರೆ ಅಂತ ಮೋರಿಲ್ ಹಾಕಿದೆ.
ಸಾರಿ.
ಸಾರಿ.
ರೆಡಿ. ಮೋರಿಲ್
ನಾನೇ.
ನನ್ನನ್ ಬಿಟ್ರೆ
ನನ್ನನ್ನು ಬಿಟ್ಟರೆ. ಆ ರೆಡಿ ರೆಡಿ ಪುಟ್ಟ. ಆ್ಯಕ್ಷನ್.
ಚಿಕ್ಕಪ್ಪ ನಾನೇ, ನನ್ನನ್ ಬಿಟ್ರೆ ಇನ್ ಯಾರಿಗ್ ಧೈರ್ಯ ಇದೆ?
ರೋಡಲ್ಲಿ ಹಾಕಿದ್ರೆ ಜನ ಬೈತಾರೆ ಅಂತ. ಸರಿ, ಆ್ಯಕ್ಷನ್.
ಚಿಕ್ಕಪ್ಪ ನಾನೇ, ನನ್ನನ್ ಬಿಟ್ರೆ ಇನ್ ಯಾರಿಗ್ ಧೈರ್ಯ ಇದೆ? ರೋಡ್ ಮಧ್ಯದಲ್ಲಿ ಹಾಕಿದ್ರೆ.
ರೋಡಲ್ಲಿ ಹಾಕಿದ್ರೆ. ಆ್ಯಕ್ಷನ್.
ಚಿಕ್ಕಪ್ಪ ನಾನೇ, ನನ್ನನ್ ಬಿಟ್ರೆ ಇನ್ ಯಾರಿಗ್ ಧೈರ್ಯ ಇದೆ? ರೋಡ್ ಸೈಡಲ್ಲಿ ಹಾಕಿದ್ರೆ ಜನ ಬೈತಾರೆ ಅಂತ ಕಸದ ತೊಟ್ಟಿಲ್ ಹಾಕಿದೆ, ಸಾರಿ.
ಮೋರಿಲಿ ಹಾಕಿದೆ. ಮೋರಿಲಿ ಯಾರಿಗೂ ಕಾಣಿಸಲ್ಲ ಅಂತ ಹಾಕಿದೆ.
ಕಾರಣ ಹಿತ್ತಾಳೆ.
ಕಿತ್ತಾಳೆ ಕಿವಿ. ಕಿತ್ತಾಳೆ ಕಿವಿ ಎಲ್ಲ ಕಿವಿ ಕೊಡುತ್ತೆ ಅಂತ. ಹಾಂ, ಕೇಳ್ಕೊಬಿಟ್ಟ ಹೇಳು. ಚಿಕ್ಕಪ್ಪ ನಾನೇ ಈ ಎಲ್ಲ ದಡ್ಡ ಮೈಂಡ್ಗಳ ಜೊತೆ ಸೇರಿ.
ಚಿಕ್ಕಪ್ಪ ನಾನೇ ಈ ಎಲ್ಲ ದೊಡ್ಡ ಮೈಂಡ್ಗಳ ಜೊತೆ ಸೇರಿ.
ದಡ್ಡ ದಡ್ಡ ಕ್ಲಿಯರ್ ಕೇಳಿಸ್ಬೇಕು, ವರ್ಡ್ ಇಂಪಾರ್ಟೆಂಟ್. ಈ ಎಲ್ಲ ದಡ್ಡ ಮೈಂಡ್ಗಳ ಜೊತೆ ಸೇರಿ.
ಈ ಎಲ್ಲ ದೊಡ್ಡ ಮೈಂಡ್ಗಳ ಜೊತೆ ಸೇರಿ.
ಇದು ದೊಡ್ಡ ಮೈಂಡ್ ಆಗಿರೋದು.
ಇದು ದೊಡ್ಡ ಮೈಂಡ್ ಆಗಿರೋದು.
ಕಾರಣ ಕಿತ್ತಾಳೆ ಕಿವಿ.
ಕಾರಣ ಕಾರಣ ಹಿತ್ತಾಳೆ ಕಿವಿ.
ಈ ಎಲ್ಲ ದಡ್ಡ ಮೈಂಡ್ಗಳ ಜೊತೆ ಸೇರಿ. ರೆಡಿ ಸರ್, ಕ್ಲೋಸ್ ನೀವು ಕೂತ್ಕೊಳ್ಳಿ, ಬಾ, ಇಲ್ಲ.
ನಾನು ಸುಳ್ಳು ಹೇಳಿರೋದು ಚಿಕ್ಕಪ್ಪ ಗೊತ್ತಾಯ್ತಾ?
ಇಲ್ಲ ಇಲ್ಲ, ಅವ್ರೇನು ದೇವರ ಗೊತ್ತಾಗುತ್ತೆ.
ಇಲ್ಲ ಇಲ್ಲ, ಅವ್ರ ದೇವರ ಗೊತ್ತಾಗುತ್ತೆ.
ಹೋಗಿ ಹೇಳು, ನಿಮಗೆ ತಪ್ಪು ಅಂತ ಹೇಳು.
ನಾನು ಸುಳ್ಳು ಹೇಳಿದ್ದು.
ಚಿಕ್ಕಪ್ಪಂಗೆ ಏನಾದ್ರು ಗೊತ್ತಾಯ್ತಾ ರೀ?
ನಾನು ಸುಳ್ಳು ಹೇಳಿದ್ದು.
ನಾನು ಹೇಳಿ ಹೋಗಿ ಹೋಗಿ ನೋಡ್ಕೊಂಡು ನೋಡ್ಕೊಂಡು.
ನಾನು ಸುಳ್ಳು ಹೇಳಿದ್ದು, ಚಿಕ್ಕಪ್ಪಂಗೆ ಏನಾದ್ರು ಗೊತ್ತಾಯ್ತಾ?
ಸುಳ್ಳು ಚಿಕ್ಕಪ್ಪಂಗೆ ಏನಾದ್ರು ಗೊತ್ತಾಯ್ತಾ? ಇಲ್ಲ ಇಲ್ಲ, ಗೊತ್ತಾಗುತ್ತೆ ಅವ್ರಿಗೆ.
ಇಲ್ಲ.